Hi friends, good morning. This Shashi from Davanagere. Welcome to my YouTube channel DV Shashi. So ಈ ವಿಡಿಯೋನ ನಾನು ಮೋಟೋಲಾಗ್ ಮಾಡಿ ಮಾಡೋಣ ಅಂತ ಅನ್ಕೊಂಡಿದ್ದೆ, ಬಟ್ ಬೇಡ, ನಾರ್ಮಲ್ ಲಾಗ್ ಥರ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಭಾಳ ವರ್ಷದ ಕನಸು, ಎಲ್ಲರಿಗೂ ಕನಸು ಇದ್ದೇ ಇರುತ್ತೆ. 90s kids ಯಾರ್ಯಾರು ಇದ್ದೀರಿ ಅವರಿಗೆ ಪಕ್ಕ ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ. ಪ್ರೆಸೆಂಟ್ ಇವತ್ತು ಈ ವಿಡಿಯೋದಲ್ಲಿ ನಮ್ಮ ದಾವಣಗೆರೆಯಲ್ಲಿ ನಾವು ಓದಿರೋ ಸ್ಕೂಲಲ್ಲಿ, ಅಂದರೆ ನಾವು ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲು, ಪ್ರೈವೇಟ್ ಸ್ಕೂಲ್ ಏನಲ್ಲ. ಸೊ ನಾವು ಓದಿರೋ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಒಂದು ಕಡೆ ಸೇರೋಣ ಅಂತ ಇವತ್ತು ಹೋಗ್ತಾ ಇದ್ದೀವಿ. ಮಿನಿಮಮ್ ಅಂದರೂ ಒಂದು 25-30 ಜನ ಇದ್ದೀವಿ ಗ್ರೂಪಲ್ಲಿ. ಈ ಗ್ರೂಪ್ನ ಮಾಡಿದ್ದು ನಾನಲ್ಲ, ನಮ್ಮ ಫ್ರೆಂಡು ನಾರಾಯಣ ಅಂತೇಳಿ. ಸೊ ಅವನೇ ಗ್ರೂಪ್ ಅಡ್ಮಿನು, ಎಲ್ಲ ಅವನೇ ಪಾಪ ಕಷ್ಟಪಟ್ಟು ಎಲ್ಲ ಮಾಡಿ ಗ್ರೂಪ್ ಮಾಡಿ ಎಲ್ಲರನ್ನ ಸೇರಿಸಿ ಭಾಳ ದಿವಸದಿಂದ ಅನ್ಕೊತಾ ಇದ್ವಿ ಒಂದು ಮೀಟಪ್ ಮಾಡೋಣ ಮೀಟಪ್ ಮಾಡೋಣ ಎಲ್ಲರೂ ಅಂತೇಳಿ. ಬಟ್ ಎಲ್ಲರೂ ಅವರ ಕೆಲಸ ಬ್ಯುಸಿ ಇದ್ದರು. ನಾನು ಮಟ್ಟಿಗೆ ಒಂದು 10ರಿಂದ 12 ಜನ ಸೇರ್ಬೋದು ಅಂತ ಪ್ಲಾನ್ ಇದೆ. ಸೊ ಇದು ಜಸ್ಟ್ ಫಸ್ಟ್ ಮೀಟಪ್ಪು. ನೆಕ್ಸ್ಟ್ ಇನ್ನೊಂದು ಮೀಟಪ್ಪಲ್ಲಿ ಎಲ್ಲರನ್ನೂ ಸೇರಿಸೋ ಪ್ಲಾನ್ ನಡೀತಾ ಇದೆ. ಸೊ ಆದಷ್ಟು ಆ ವಿಡಿಯೋನು ಬೇಗ ಬರಲಿ ಅಂತ ಅಂದ್ಕೊಂಡು ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಮ್ಮ ಹೈಸ್ಕೂಲ್ ಫ್ರೆಂಡ್ಸು ಯಾರ್ಯಾರು ಹೆಂಗೆ ಹೆಂಗಿದ್ರು ಏನೂ ಗೊತ್ತಿಲ್ಲ. ಬಟ್ ನಾನು ಮಾತ್ರ ಹೈಸ್ಕೂಲ್ ಫ್ರೆಂಡ್ಸಲ್ಲಿ ಇಲ್ಲಿ ತನಕ ಟಚ್ ಇರೋದಂದರೆ ಒಂದು ಇಬ್ಬರು ಮೂವರು, ಅಂದರೆ ನಮ್ಮ ಸುತ್ತನೇ ಇರೋದು ಒಂದು ಇಬ್ಬರು ಮೂವರು ಅಂದರೆ ಇದ್ದೇ ಇದ್ದರು. ಸೊ ಡೈಲಿ ಮೀಟ್ ಆಗ್ತಾನೇ ಇದ್ವಿ, ಯಾವಾಗಲೂ ಹೋಗ್ತಾ ಬರ್ತಾ ಮಾತಾಡ್ಕೊತಾ ಇದ್ವಿ. ಬಟ್ ಇನ್ನು ಉಳಿದಿರೋರು ಯಾರನ್ನೂ ಮಾತಾಡ್ಸೇ ಇಲ್ಲ. ಹೈಸ್ಕೂಲ್ ಮುಗಿದ್ಮೇಲೆ ಒಂದು ಸರಿ ಏನೋ ಯಾರೋ ಸಿಕ್ಕಿದ್ರು, ಅದನ್ನು ಬಿಟ್ಟ ಮೇಲೆ ಮಾತೇ ಆಡಿಲ್ಲ ಯಾರ್ಯಾರು. ಸೊ ಫಸ್ಟ್ ಟೈಮ್ ಮುಖಭೇಟಿ ಆಗ್ತಾಯಿದೆ ಎಲ್ಲರದು. ಸೊ ನೋಡೋಣ ಅಲ್ಲಿ ರಿಯಾಕ್ಷನ್ ಏನೇನಿರುತ್ತೆ ಏನೋ ನಿಮಗೆ ತೋರಿಸೋ ಪ್ರಯತ್ನ ಪಡ್ತೀನಿ. ಸೊ ಈ ವಿಡಿಯೋ ಜಸ್ಟ್ ಫನ್ ಆಗಿರುತ್ತೆ, ಫನ್ನೇ. ಯಾಕಂದರೆ ಹೈಸ್ಕೂಲ್ ಫ್ರೆಂಡ್ಸ್ ಅಂದಮೇಲೆ ಇಲ್ಲಿ ಸೀರಿಯಸ್ ಅನ್ನೋ ಮಾತಿರಲ್ಲ, ಆಮೇಲೆ ಕಂಟೆಂಟ್ ಹುಡ್ಕೊಂತ ಕೂತನಕ್ಕಾಗಲ್ಲ. ಸೊ ನಾವು ಹೋಗಿ ಏನೇನು ಮಾತಾಡ್ತೀವಿ, ಏನೇನು ಫನ್ ಇರುತ್ತೆ, ಸೊ ನಮ್ಮ ಹಳೆ ನೆನಪುಗಳನ್ನ ಏನೇನು ಮಾತಾಡ್ತೀವಿ ಅದನ್ನು ನಿಮ್ಮ ಹತ್ರ ಆದಷ್ಟು ಶೇರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ವಿಡಿಯೋನ ಎಂಟು ತನಕ ನೋಡ್ತಾ ಇರಿ. ವಿಡಿಯೋನ ಎಂಟು ತನಕ ನೋಡಿ, ಇಷ್ಟ ಆದರೆ ಲೈಕು ಶೇರ್ ಕಮೆಂಟ್ ಮಾಡೋದು ಮಾತ್ರ ಮಿಸ್ ಮಾಡದೆ ಮಾಡಿ. ಸೊ ಅಲ್ಲೋಗಿ ಯಾರು ಬಂದಿದ್ದಾರೆ, ಏನು ಎಷ್ಟು ಜನ ಫ್ರೆಂಡ್ಸ್ ಬಂದಿದ್ದಾರೆ ಎಲ್ಲ ನಿಮಗೆ ತೋರಿಸ್ತೀನಿ. ಒಂಥರ ಮೆಮೊರೀಸು ಮರೆಯೋಕ್ಕಾಗಲ್ಲ. High school friends, college friends ಅಂದರೆ ಅದೊಂಥರ ಇರುತ್ತೆ, ಬಟ್ ಹೈಸ್ಕೂಲ್ ಫ್ರೆಂಡ್ಸು ಮೀಟಪ್ ಅಂದರೆ ಅದೇನೋ ಒಂಥರ ಕ್ರೇಜ್ ಇರುತ್ತೆ. ಅದನ್ನೆಲ್ಲ ಎಕ್ಸ್ಪ್ರೆಸ್
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮಾಡೋಕ್ಕಾಗಲ್ಲ. ಸೊ ಇದೇ ಥರ ಮೀಟಪ್ನ ರೀಸೆಂಟಾಗಿ ನಮ್ಮ ದಾವಣಗೆರೆ ಇನ್ನೊಬ್ಬ ಯೂಟ್ಯೂಬರ್ ಚಿನ್ಮಯಿ ಅಂತಿದ್ದಾರೆ. ನಮ್ಮ ಲಾಸ್ಟ್ ಮೀಟಪ್ಪಲ್ಲಿ ನೋಡಿರ್ಬೋದು, ಅಮ್ಮ ಮಗಳು ಬಂದಿದ್ದರು, ಮಗಳು ಬೈಕ್ ತೊಗೊಂಬಂದಿದ್ರಲ್ಲ. ಸೊ ಅವರು ಸಹ ಮೊನ್ನೆ ಮೊನ್ನೆ ಒಂದು ಮೀಟಪ್ ಮಾಡಿದರು. ಬಟ್ ಒಂದು ವೀಡಿಯೋ ಮಾಡಿದಾರೆ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ನಾನು ಫೋನ್ ಕನೆಕ್ಟ್ ಮಾಡಿಲ್ಲ ಅವರಿಗೆ. ಅವ್ರಿಗೆ ಸದ್ಯದಲ್ಲಿ ಫೋನ್ ಮಾಡಿ ಕೇಳಬೇಕು. ಸೊ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕಿದ್ರು, ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿದ್ರು. ನನ್ನ ಮಟ್ಟಿಗೆ ಒಂದು 25-30 ಜನದ ಮೇಲೆ ಸೇರಿದ್ರು ಅವರು, ಹೈಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸೇರಿದ್ರು ಅನ್ಸುತ್ತೆ. ಸೊ ಅದನ್ನು ನೋಡಿ ನನಗೆ ಖುಷಿ ಆಯಿತು. ಅವರು ಲಾಸ್ಟ್ ವೀಕಲ್ಲಿನೂ ಸೇರಿದ್ರು. ಸೊ ನಾವು ಈ ವಾರ ಸೇರ್ತಾ ಇದ್ದೀವಿ. ಇದರಲ್ಲಿ ಮೋಟಲಾಗಿ ಏನು ಮಾಡೋಕ್ಕೆ ಹೋಗಲ್ಲ, ಸಿಂಪಲಾಗಿ ಲಾಗ್ ಮಾಡ್ತೀನಿ. ಪಾರ್ಟ್ 1 ಪಾರ್ಟ್ 2 ಬರ್ಬೋದು ಗೊತ್ತಿಲ್ಲ. 9 ಗಂಟೆಗೆ ನಾವು ಓದಿರೋ ಸ್ಕೂಲಲ್ಲೇ ಮೀಟಪ್ ಇದೆ. ಸೊ 9 ಗಂಟೆಗೆ ಎಲ್ಲರೂ ಸೇರೋಣ ಅಂತ ಪ್ಲಾನ್ ಆಗಿತ್ತು. ಪ್ರೆಸೆಂಟ್ ಇವಾಗ 8:55. ಸೊ ದೂರ ಏನಿಲ್ಲ ಮೀಟಪ್ ಇಲ್ಲ. ನಮ್ಮ ಸ್ಕೂಲ್ ಏನು ಗೊತ್ತಾ, ನಮ್ಮ ಮನೆಯಿಂದ ಸ್ವಲ್ಪ ದೂರ, ವಾಕಬಲ್ ಇದೆ, ಇಲ್ಲೇ ಇದೆ. ಸೊ ಆದರೂ ನಮ್ಮ ಮೈ ಡಾರ್ಲಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲೇ ಹೋದರೂ my darling ಇರಲೇಬೇಕು. ನಾನು ಪ್ರೈಮರಿನ ಅಂದರೆ LKGಯಿಂದ 4ನೇ ಕ್ಲಾಸ್ನ ಒಂದು ಸ್ಕೂಲಲ್ಲಿ ಓದಿದ್ದೆ, ವಿವೇಕಾನಂದ ಸ್ಕೂಲ್ ಅಂತೇಳಿ. ಅದಾದಮೇಲೆ 4ರಿಂದ 7 ಒಂದು, ಅಂದರೆ ಸೊ LKGಯಿಂದ 4ನೇ ಕ್ಲಾಸು ಒಂದು ಸ್ಕೂಲಲ್ಲಿ ಓದಿದ್ದೆ, 4ರಿಂದ 7ನೇ ಕ್ಲಾಸ್ ಒಂದು ಸ್ಕೂಲಲ್ಲಿ ಓದಿದ್ದೆ. ಅದಾದಮೇಲೆ ಹೈಸ್ಕೂಲ್ನ ಇಲ್ಲಿ ಮಾರುತಿ ಸ್ಕೂಲಲ್ಲಿ ಓದಿದ್ದು. ಬನ್ನಿ ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಸ್ಕೂಲ್ ಯಾವ ಥರ ಇದೆ, ಹಾಗೆ ಎಲ್ಲೆಲ್ಲಿ ಆಟಾಡ್ತಾ ಇದ್ವಿ, ಯಾವ್ಯಾವ ಥರ ಇತ್ತು ಅಂತ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅಷ್ಟೆಲ್ಲ ಶೇರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಮಿಸ್ ಮಾಡಿದೆ ನೋಡಿ, ಸಖತ್ತಾಗಿರುತ್ತೆ.
ನಿಜವಾಗ್ಲೂ ಏನೋ ಒಂಥರ ಖುಷಿ ಆಗ್ತಾಯಿದೆ. ರೈಡ್ ಹೋಗುವಾಗ ಸಿಗೋ ಖುಷಿನೇ ಬೇರೆ. ಇವಾಗ ಫ್ರೆಂಡ್ಸ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ಎಷ್ಟು ಈ ಮಿನಿಮಮ್ ಒಂದು 20ರಿಂದ 22 ವರ್ಷ ಆದಮೇಲೆ ಫ್ರೆಂಡ್ಸ್ನ ಮೀಟ್ ಮಾಡೋಕೆ ಹೋಗ್ತಾ ಇರೋದು ಸಖತ್ ಖುಷಿ ಆಗ್ತಾಯಿದೆ. ಸೊ ಬನ್ನಿ ಸೀದಾ ಸ್ಕೂಲ್ ಹತ್ರ ಸಿಗೋಣ. ಬ್ರೋ ಏನು ಬ್ರೋ ಹೆಲ್ಮೆಟ್ ಹಾಕಿಲ್ಲ ಅಂತ ಇದು ಮಾಡೋಕೆ ಹೋಗ್ಬೇಡಿ, ನಮ್ಮ ಮನೆ ಪಕ್ಕನೇ ಇರೋದು, ಜಸ್ಟ್ ಒಂದು 500ರಿಂದ 600 ಮೀಟ್ರ್ ಅಷ್ಟೇ ಇರೋದು. ಸೊ ಹಾಗಾಗಿ ಹೆಲ್ಮೆಟ್ ಹಾಕಿಲ್ಲ. ಫ್ರೆಂಡ್ಸ್, ಇದು ನಾವು ಓದಿದ ಸ್ಕೂಲು, ಶ್ರೀ ಮಾರುತಿ ಪ್ರೌಢಶಾಲೆ. 20-22 ವರ್ಷ ಮೇಲಾಯಿತು, ಗೌರ್ಮೆಂಟ್ ಸ್ಕೂಲ್. ಸೊ ಇಲ್ಲಿಂದ ಬರ್ತಿದ್ವಿ, ಹುಡುಗರೆಲ್ಲ ಬರ್ತಾಯಿದ್ವಿ. ಇಲ್ಲೇ ಪ್ರೇಯರ್ ನಮ್ಮದು. ಸೊ ಇಷ್ಟು ಜಾಗದ ಪ್ರೇಯರ್ ಮಾಡ್ತಾಯಿದ್ವಿ. ಸೊ ಇಲ್ಲಿ ಮನೆಗಳು ಏನಿದ್ದಿಲ್ಲ. ಸೊ ಈ ಮನೆ ಏನಿದ್ದಿಲ್ಲ. ಇದು ನಮ್ಮದು ಪ್ಲೇ ಗ್ರೌಂಡು, ಫುಲ್ಲು ಪ್ಲೇ ಗ್ರೌಂಡ್ ಇತ್ತಿದು. ಈ ಕಡೆನೂ ಪ್ಲೇ ಗ್ರೌಂಡ್ ನಮ್ಮದು. ಇದ್ರ ಹಿಂದ್ಗಡೆಗೆ ಅಂದರೆ ಈ ಕಡೆಯಿಂದ ಹೋಗಿ ಆ ಕಡೆ ಹೋದರೆ ಇದ್ರ ಹಿಂದ್ಗಡೆ ಒಂದು ಬ್ಯಾಡ್ಮಿಂಟನ್ ಕೋರ್ಟ್ ಇತ್ತು ನಮ್ಮದು. ಸೊ ಈ ಸ್ಕೂಲಲ್ಲಿ ಬ್ಯಾಡ್ಮಿಂಟನ್ ಸ್ಟೇಟ್ ಲೆವೆಲ್ ತನಕ ಹೋಗ್ತಾಯಿದ್ರು. ಪ್ರತಿ ವರ್ಷ ಸ್ಟೇಟ್ ಲೆವೆಲ್ ತನಕ ಹೋಗ್ತಾಯಿದ್ರು. ಬ್ಯಾಡ್ಮಿಂಟನ್ ಮಾತ್ರ ಫೇಮಸ್ಸು. ಪಿ ಮಾಸ್ಟರ್ ಮಾತ್ರ ಸೂಪರಾಗಿ ಕಲಿಸ್ತಾಯಿದ್ರು. ನಾವಿದ್ದಾಗೂ ಇದ್ದಿದ್ದೇ ಇದೇ ಬೋರ್ಡ್. ಸ್ಥಾಪನೆ 1985, 86. ಸೊ ನಾವು ಓದಿದ ಸ್ಕೂಲು. ಬಟ್ ಇವತ್ತು ಭಾನುವಾರ ವಿಡಿಯೋ ಮಾಡ್ತಾ ಇರೋದು, ಹಾಗಾಗಿ ಡೋರ್ ಯಾವುದು ಓಪನ್ ಇಲ್ಲ. ಸೊ ಇದು 8ನೇ ಕ್ಲಾಸು, ಇದು ನಮ್ಮದು 9ನೇ ಕ್ಲಾಸು. ಸೊ ಇದು 10ನೇ ಕ್ಲಾಸು, 10th. ಅದನ್ನು ಬಿಟ್ಟರೆ ಸೊ ಇದು ಇದ್ದಿಲ್ಲ, ನಾವಿದ್ದಾಗ ಇದು ಇದ್ದಿಲ್ಲ, ಇದು ಸಹ ಇದ್ದಿಲ್ಲ. ಸೊ ಓಪನ್ ಆಗಿತ್ತು ಇದು. ಇದು ಸ್ಟಾಫ್ದು. ಸೊ ಹೆಡ್ ಮಾಸ್ಟರ್ ಅವರೆಲ್ಲ ಇಲ್ಲಿ ಒಳಗಡೆ ಇರ್ತಾಯಿದ್ರು. ಸೊ ಇಲ್ಲಿ ಸ್ಟಾಫ್ ಇರ್ತಾಯಿದ್ರು. ಸೊ ಇವಾಗ ಅಡುಗೆ ಕೋಣೆ ಅದೆಲ್ಲ ಬಂದಿದೆ. ನಾವಿದ್ದಾಗೆಲ್ಲ ಫ್ರೀ ಊಟ ಅದೇನು ಇದ್ದಿಲ್ಲ. ಸೊ ಇತ್ತೀಚೆಗೆ ಬಂದಿರೋದು. ಸೊ ಹಾಗಾಗಿ ಇದೊಂದು ರೆಡಿ ಮಾಡಿದ್ದಾರೆ. ಹಾಗೆ ಟಾಯ್ಲೆಟ್ ಅದೇನು ಇದ್ದಿಲ್ಲ ನಾವಿದ್ದಾಗ, ಸುಮ್ಮನೆ ಹೋಗ್ತಾ ಇದ್ವಿ. ಈ ಕಡೆ ಒಂದು ಬ್ಯಾಚು ಬಿಟ್ಟರೆ ಈ ಕಡೆ ಒಂದು ಬ್ಯಾಚ್ ಹೋಗ್ತಾ ಇದ್ವಿ ಅವಾಗ. ಸೊ ಇದು ಟೋಟಲ್ ನಮ್ಮ ಸ್ಕೂಲು. ಸೊ ಹಾಗೆ ಇನ್ನೊಂದು ಹೇಳ್ಬೇಕು, ಮುಂಚೆ ಇದೆಲ್ಲ ಸಿಮೆಂಟ್ ಏನಿದ್ದಿಲ್ಲ, ಮಣ್ಣೇ ಇತ್ತು. ಹಾಗೆ ಇಲ್ಲಿ ಮರ ಇತ್ತು, ದಾರುಣ್ ಹಣ್ಣು ಅಂತೇಳಿ. ಮೋಸ್ಟ್ಲಿ ಭಾಳ ಜನಕ್ಕೆ ಗೊತ್ತಿರಲ್ಲ ಅನ್ಸುತ್ತೆ. ದಾರುಣ್ ಹಣ್ಣು ಮರ ಇತ್ತು, ಸಖತ್ತು ದೊಡ್ಡದಾಗಿತ್ತು. ಅದನ್ನು ಬಿಟ್ಟರೆ ಇಲ್ಲಿ ಒಂದು ಬೇಲಿ ಹಾಕಿದ್ರು, ಹಾವುಗಳೆಲ್ಲ ಬರಬಾರ್ದಂತ. ಅವಾಗೆಲ್ಲ ಹಾವುಗಳೆಲ್ಲ ಜಾಸ್ತಿ ಅಲ್ಲ, ಹಾವು ಬರಬಾರ್ದಂತ ಒಂದು ಬೇಲಿ ಹಾಕಿದ್ರು. ಸೊ ಇಲ್ಲಿ ಈಗ ಮರ ಇಲ್ಲ, ಮರ ಮೋಸ್ಟ್ಲಿ ಮಳೆ ಗಾಳಿಗೆ ಏನೋ ಬಿದ್ದಿರ್ಬೋದು. ಇವಾಗ ಬೇಲಿ ಇಲ್ಲ, ಮರ ಇಲ್ಲ. ಸೊ ಈ ಮರ ಅವಾಗಿತ್ತು, ನಾವಿದಾಗಿತ್ತು, ಇವಾಗಿದೆ ಪುಣ್ಯಕ್ಕೆ. ಹೇಳ್ಬೇಕಂದ್ರೆ ಇಲ್ಲಿ ಅಡ್ಡಾಡ್ತಾ ಇದ್ದೆ, ಇಲ್ಲೇ ಅಡ್ಡಾಡ್ತಾ ಇದ್ದೆ, ಈ ರೋಡಲ್ಲಿ ಅಡ್ಡಾಡ್ತಾ ಇದ್ದೆ. ಬಟ್ ಇಲ್ಲಿ ತಗೊಂಡು ಯಾವಾಗೂ ಇಷ್ಟು ಎಂಜಾಯ್ ಮಾಡಿದ್ದಿಲ್ಲ ಆ ಫೀಲ್ನ. ಖುಷಿ ಆಗ್ತದೆ ಒಂದ್ಸರಿ. ಸೊ ಹುಡುಗರೆಲ್ಲ ಬರಲಿ, ನಿಮಗೆ ಆಮೇಲೆ ಸಿಗ್ತೀನಿ. ಸೊ ಈ ಮನೆ ನಾವು ಓದುವಾಗಲೂ ಇತ್ತು, ಇದು ಹಳೆ ಮನೆ. ಮುಂಚೆ ಈ ಕಡೆಯಿಂದ ಬರ್ತಾ ಇದ್ವಿ, ಸ್ಕೂಲಲ್ಲೇ ಅಲ್ಲ, ಆ ಕಡೆಯಿಂದ ಬರ್ತಾ ಇದ್ವಿ. ಸೊ ಇದು ಸ್ಕೂಲಿನ ಗ್ರೌಂಡ್ ಅವಾಗ. ಸೊ ಫುಲ್ ಇದಿಷ್ಟು ನಮ್ಮದು ಬ್ಯಾಡ್ಮಿಂಟನ್ ಕೋರ್ಟ್ ಆಗಿತ್ತು ಅವಾಗ. ಇವಾಗ ಕಂಬ ಬೇರೆ ಬಂದ್ಬಿಟ್ಟಿದ್ದಾಳೆ, ಹೈ ಟೆನ್ಷನ್ ಕಂಬ. ಮುಂಚೆ ಕಂಬ ಇದ್ದಿಲ್ಲ, ಏನಿಲ್ಲ, ಇವು ಮನೆಗಳೇ ಇದ್ದಿಲ್ಲ ಮುಂಚೆ. ಇದೊಂದೇ ಮನೆ ಇದ್ದಿದ್ದು ಮುಂಚೆ. ಇದು ಪಾರ್ಕ್ ಸಹ ಇದ್ದಿಲ್ಲ ಅವಾಗ, ಇದೊಂದು ಹಳೆ ಮನೆ ಇತ್ತು. ಈ ಕಡೆ ಯಾವ ಮನೆ ಇದ್ದಿಲ್ಲ. ಸೊ ಇದು ನಮ್ಮದು ಹೈಸ್ಕೂಲ್ ಬ್ಯಾಡ್ಮಿಂಟನ್ ಕೋರ್ಟು. ಸಖತ್ ಮಜಾ ಮಾಡಿದ್ದೀವಿ ಇಲ್ಲಿ ಮಾತ್ರ. ಮುಂಚೆ ಮನೆಯೇ ಇದ್ದಿಲ್ಲ, ಇವಾಗ ಇರೋ ಬರೋ ಮನೆಗಳೆಲ್ಲ ಆಗಿ ಗೊತ್ತೇ ಆಗಲ್ಲ ಎಲ್ಲಿ ಬಂದಿದ್ದೀವಿ ಏನು ಅನ್ನೋದೇ ಗೊತ್ತಾಗಲ್ಲ. 90s kids enjoy ಮಾಡ್ದಂಗೆ ಇವಾಗಿನ ಯಾರು ಎಂಜಾಯ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ನನಗೆ ಅನ್ಸೋ ಮಟ್ಟಿಗೆ. ಇವಾಗ ನನಗೆಲ್ಲ mobile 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 game ಇದ್ಬಿಟ್ರೆ ಮುಗೀತು. ಪುಣ್ಯ ನಾವು ಆಗಿನ ಕಾಲದಾಗೆ ಹುಟ್ಟಿ ಚೈಲ್ಡ್ಹುಡ್ ಲೈಫ್ನ ಎಂಜಾಯ್ ಮಾಡಿದ್ದೀವಿ, ಅದೊಂದು ಖುಷಿ ಆಗ್ತಾಯಿದೆ. ಇವಾಗ ಹುಟ್ಟಿದ್ರೆ ಬರೀ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂತ ಇದ್ವಿ ಏನಪ್ಪ ಗೊತ್ತಿಲ್ಲ. ಇವತ್ತು ಕ್ಲೈಮೇಟ್ ಮಾತ್ರ ಸಖತ್ತಾಗಿದೆ ದಾವಣಗೆರೆಯಲ್ಲಿ, ಮಳೆ ಮೋಡ ಇದೆ, ಬಿಸಿಲಿಲ್ಲ, ಅದೊಂದು ಖುಷಿ. ಒಬ್ಬೊಬ್ರು ಕೇಳ್ಬೋದು ಏನು ಬ್ರೋ ಸ್ಕೂಲಿಂಗ್ ಇದೆ ಅಂತ. ಕೆಲವೊಬ್ಬರು ಮೈಂಡಲ್ಲಿ ಸಣ್ಣ ಒಂದು ಥಿಂಕ್ ಬರುತ್ತೆ. ನಿಜ ಹೇಳ್ತಿದ್ದೀನಿ, ಇದ್ದದನ್ನ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ನಾವು ಓದುವಾಗ ಮಾತ್ರ ಎಜುಕೇಷನ್ ಇತ್ತು ಅಂದರೆ ಎಷ್ಟು ರೆಸ್ಪೆಕ್ಟ್ ಇತ್ತು ಅಂದರೆ ಮಾಸ್ಟ್ರುಗಳಿಗೆ ಎಸ್ಪೆಷಲಿ ಹೆವಿ ರೆಸ್ಪೆಕ್ಟ್ ಇತ್ತು. ನಾವು ಓದೋ ಟೈಮಲ್ಲಿ ಇನ್ನು ಹೇಳ್ಬೇಕು ಅಂದರೆ ಕ್ಯಾಮ್ರಾ ಮೊಬೈಲ್ಗಳೇ ಇದ್ದಿಲ್ಲ ಹೇಳ್ಬೇಕು ಅಂದರೆ. ಅವಾಗ ಏನು ಗೊತ್ತಾ, ಸಣ್ಣದಾಗಿ ಏನು ಗೊತ್ತಾ, ಯಾವುದು ರಿಲಯನ್ಸ್ ಏನೋ ಮೊಬೈಲ್ ಇತ್ತು. ಅದು ನಾನು SLC ಆಗಿ ಒಂದು ವರ್ಷ ಆದಮೇಲೆ ನಾನು ನನ್ನ ಲೈಫಲ್ಲಿ ಫಸ್ಟ್ ಮುಟ್ಟಿದ ಮೊಬೈಲ್ ಅಂದರೆ ರಿಲಯನ್ಸ್. ಅದು ನಮ್ಮ ಡಾಕ್ಟ್ರ್ ಮನೆ, ನಮ್ಮ ಹೋಟ್ಲು ಪಕ್ಕ ಡಾಕ್ಟ್ರ್ ಮನೆ ಇತ್ತು, ಅವ್ರದ್ದು ಮೊಬೈಲ್ ಮುಟ್ಟಿದ್ದು ನಾನು. ನಾವು ಓದುವಾಗ ಮಾತ್ರ ಮೊಬೈಲ್ಗಳದ್ದು ಹಾವಳಿನೇ ಇದ್ದಿಲ್ಲ. ಇನ್ನು ಕ್ಯಾಮ್ರಾ ಮೊಬೈಲ್ ಕೇಳೋಂಗೆ ಇದ್ದಿಲ್ಲ, ಅವಾಗ ಕ್ಯಾಮ್ರಾ ಮೊಬೈಲೇ ಇದ್ದಿಲ್ಲ ಬಿಡಿ. ಸೊ ನಾರ್ಮಲ್ ಮೊಬೈಲೇ ಇದ್ದಿಲ್ಲ. ಇವಾಗೆಲ್ಲ ಮೊಬೈಲ್ಗಳು ಬಂದು ಹಾಗೆ ಮೊಬೈಲ್ ಕೆಟ್ಟದಂತ ಹೇಳೋಕ್ಕೂ ಅಲ್ಲ, ನಾವು ಯಾವ ಥರ ಯೂಸ್ ಮಾಡ್ಕೊತೀವಿ ಅದ್ರ ಮೇಲೆ ಡಿಪೆಂಡ್. ಒಳ್ಳೇದ್ರ ಮೇಲೆ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದು, ಕೆಟ್ಟದ್ರ ಬಗ್ಗೆ ಇದು ಮಾಡ್ಕೊಂಡ್ರೆ ಕೆಟ್ಟದ್ದು ಅಷ್ಟೇ. ನಾವು ಓದುವಾಗ ಮೊಬೈಲ್ ಇದ್ದಿಲ್ಲ, ಅದು ಒಂದು ಪ್ಲಸ್ ಪಾಯಿಂಟು. ಸೊ ಲೈಫ್ ಮಾತ್ರ ಸಖತ್ ಎಂಜಾಯ್ ಮಾಡಿದ್ವಿ. ಹಾಗೆ ಎಜುಕೇಷನ್ ಮಾತ್ರ ಸೂಪರಾಗಿತ್ತು. ಒಬ್ಬೊಬ್ರು ಕೇಳ್ಬೋದು, ಏನು ಬ್ರೋ ಎಜುಕೇಷನ್ ಆ ಥರ ಇತ್ತು ಅಂದರೆ ಮತ್ತು ನೀವು ಯಾಕೆ ಇನ್ನೂ ಓಟ್ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ಬೋದು. ಹಣೆ ಬರದಲ್ಲಿ ಏನು ಬರುತ್ತೆ ಅದು. ಆಗ ಮಾಸ್ಟ್ರು ಅಷ್ಟು ಚೆನ್ನಾಗಿ ಓದಿಸ್ತಾಯಿದ್ರು, ಎಲ್ಲರನ್ನೂ ಒಂದೇ ಥರ ನೋಡ್ತಾಯಿದ್ರು, ಅಷ್ಟು ರೆಸ್ಪೆಕ್ಟ್ ಇತ್ತು. ಇವಾಗ ರೆಸ್ಪೆಕ್ಟ್ ಇಲ್ಲ ಅಂತಲ್ಲ, ಬಟ್ ಅವಾಗಿನ ಥರ ಇವಾಗ ನಾನು ಮಟ್ಟಿಗೆ ಇಲ್ಲ. ಯಾಕಂದರೆ ಇಲ್ಲಿ ನಮಗೆ ಕಲಿಸಿರೋ ಮಾಷೆ ನಮ್ಮ ಹೋಟ್ಲ ಹತ್ರ ಅವಾಗ ಬರ್ತಾ ಇರ್ತಾರೆ, ಅವ್ರು ಹೇಳ್ತಾ ಇರ್ತಾರೆ. ಅವ್ರು ಪ್ರೆಸೆಂಟ್ ಇವಾಗ ಮೊನ್ನೆ ಮೊನ್ನೆ ರಿಟೈರ್ಡ್ ಆದರು. ಅವ್ರು ಅಂತಾರೆ, ಶಶಿ ನೀವು ಓದಿದ ಬ್ಯಾಚೇ ಲಾಸ್ಟ್ ಇಲ್ಲಿ ಅಂದರೆ ಮಾಸ್ಟ್ರುಗಳಿಗೆ ಒಂದು ರೆಸ್ಪೆಕ್ಟು ಒಂದು ಬೆಲೆ ಇದ್ದಿದ್ದು ಅಂದರೆ. ಅದಾದಮೇಲೆ ಅಷ್ಟಕ್ಕಷ್ಟೇ, ಇವಾಗ ಅಷ್ಟು ರೆಸ್ಪೆಕ್ಟ್ ಇಲ್ಲ ಶಶಿ, ಅವ್ರದ್ದೇ ಅವ್ರ ಪ್ರಪಂಚ ಹಿಂಗೆ ಹಿಂಗೆ ಅಂತ ಮಾತಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರು ಹೇಳಿದ್ನ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಏನೇ ಆಗಲಿ ಈ ವಿಡಿಯೋ ನೋಡ್ತಿದ್ರೆ ಯಾರಾದರೂ ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ನಿಮ್ಮ ಗೌರ್ಮೆಂಟ್ ಆಗಿರ್ಬೋದು, ಫಸ್ಟು ಗುರುಗಳಿಗೆ ರೆಸ್ಪೆಕ್ಟ್ ಕೊಡಿ ಫಸ್ಟ್. ಸಿಗ್ತೀನಿ. ನಾವು ಹುಡುಗರು ಯಾರು ಬಂದಿಲ್ಲ. ಪ್ರೆಸೆಂಟ್ ಎಷ್ಟು ಗೊತ್ತಾ, 9:27 ಆಯಿತು. ವೇಟ್ ಮಾಡೋಣ. ಹುಡುಗ್ರಿನ ಯಾರೂ ಬಂದಿದ್ದಿಲ್ಲ. ಹಾಗೆ ಅಲ್ಲಿ ಕುಂತು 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 ಬೇಜಾರಾಗೋಯ್ತು. ಹಾಗೆ ಬೈಕ್ ತಗೊಂಡು ಒಂದು ರೌಂಡ್ ಈ ಕಡೆ ಬಂದಿದ್ದೀನಿ. ಇದು ನಮ್ಮದು SLC group Maruti ಪ್ರೌಢಶಾಲೆ ಅಂತೇಳಿ. ನಾನು 9:05ಕ್ಕೆ ಬಂದಿದ್ದೀನಿ. ನಮ್ಮ ಗ್ರೂಪ್ ಅಡ್ಮಿನ್ ಇವಾಗ ಬಂದು ಮೆಸೇಜ್ ಹಾಕಿದ್ದಾರೆ, ಬಂದಿದ್ದೀನಿ ಬರ್ರಪ್ಪ ಅಂತೇಳಿ. ಸೊ ಬನ್ನಿ ಹೋಗೋಣ. ಗ್ರೂಪ್ ಅಡ್ಮಿನ್ ಇವನು 9:30ಗೆ ಬಂದ ನನ್ನ ಮಗ.
ಏ, ನಾನು ಮುಂಚೆನೇ ಹೇಳಿದೆ ನಾನು.
ನಾನೇನು ಹೇಳಿದ್ದು ನಾನು ನಿನಗೆ 10 ಗಂಟೆಗೆ ಆರಾಮ ಬರೋಣ, ಇವೆಲ್ಲ ಮಾಡಿ ನಾವು ರೂಢಿ ಆಗ್ಬಿಟ್ಟದ ನಮಗೆ.
ಬಂದಿವಲ್ಲ. ನಾನು ಎಷ್ಟು ಗಂಟೆಗೆ ಬಂದೆ?
ಎಷ್ಟು 9:30ಗೆ ಮತ್ತೆ
9:30ಗೆ ಬಂದ. 9:30ಗಲ್ಲ, 9:20ಕ್ಕೆ ಬಂದ ನಾನು.
ಫಸ್ಟ್ ಎಂಟ್ರಿ ನಿಮ್ಮದೇ ಆಗಿದ್ದು.
ಹುಡುಗಿಯರಿದ್ರೆ ಮಾತ್ರ ಆಡ್ತಾನೆ, ಹುಡುಗರಂತಿದ್ರೆ ಆಡಲ್ಲ. ಹುಡುಗಿಯರಿದ್ರೆ ಮಾತ್ರ ಕುಣ್ಕೊಂಡು ಆಡ್ತಾನೆ.
ಹೇಳು. ಅಷ್ಟೇ, ಏನಿಲ್ಲ ಏನಿಲ್ಲ.
ರವಿ ಅಷ್ಟೇ.
ಏನ್ ಮಾಡ್ತದೆ ಅಂದ್ರೆ ಮತ್ತೆ ರಾತ್ರಿ ಫೋನ್ ಮಾಡ್ತಾರೆ, ನಾಟಕ ಮಾಡ್ತೀಯ.
ಅಯ್ಯೋ ಅರೇ ಇವನು ಆನಂದ, ಇವ್ರ ಹೆಸರು ಶಿಲ್ಪ. ನೀ ಗೊತ್ತೇ ಆಗಲ್ಲಲ್ಲೋ. ಹೋಗೋಣ.
ಲೆಕ್ಕ ಹಾಕ.
ಮದುವೆಗೆ ಹೌದಲ್ಲ? ಮದುವೆಗೆ ಇಲ್ಲ?
ಮದುವೆ ಆಗ್ಯಾವ, ಮಕ್ಕಳಾಗ್ಯಾವ.
ಮದ್ವೆ ಆಗೈತಿ, ನೀವು ಒಬ್ಬರೇ ಬ್ಯಾಚುಲರ್.
ಡಾಕ್ಟರ್ ಬಂದ್ರು. ಹೆಣ್ಮಕ್ಳು ಚೇಂಜ್ ಆಗಲ್ಲ, ನೀನ್ ನೋಡಿದ್ರೆ ಹಂಗೆ ಅನ್ಸ್ತತಿ.
ಯಾಕೋ?